ನಮಸ್ಕಾರ ವೀಕ್ಷಕರೇ, pro kabaddi season eleven mega auction ಇದೇ ಆಗಸ್ಟ್ ಹದಿನೈದು ಮತ್ತು ಹದಿನಾರನೇ ದಿನಾಂಕದಂದು ನಡೀತಾ ಇದೆ. ಇದಕ್ಕೋಸ್ಕರನೇ ಪ್ರೋ ಕಬಡ್ಡಿಯ ಹನ್ನೆರಡು ತಂಡಗಳು ಕೂಡ ಈಗಾಗಲೇ ತಾವು ರಿಟೈನ್ ಮಾಡಿಕೊಂಡಿರುವ ಆಟಗಾರರ ಪಟ್ಟಿಯನ್ನು ಹೊರಗಡೆ ಬಿಟ್ಟಿವೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಕೂಡ ಪ್ರೋ ಕಬಡ್ಡಿ ಸೀಸನ್ ಎಲೆವೆನ್ಗಾಗಿ ಕೆಲವು ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ. ಬನ್ನಿ ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಯಾವೆಲ್ಲ ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ ಮತ್ತು ಎಷ್ಟು ಆಟಗಾರರನ್ನು ರಿಟೈನ್ ಮಾಡಿಕೊಂಡಿದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋನ ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಬುಲ್ಸ್ ತಂಡದ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಅಂದರೆ ಬುಲ್ಸ್ ತಂಡ ಯಾವುದೇ ಅನುಭವಿ ಆಟಗಾರರನ್ನು ರಿಟೈನ್ ಮಾಡಿಕೊಂಡಿಲ್ಲ. ಸುರ್ಜಿತ್ ಸಿಂಗ್, ಭರತ್ ಹುಡ್ಡಾ ಇಂತಹ ಸ್ಟಾರ್ ಆಟಗಾರರನ್ನೇ ತಂಡದಿಂದ ಹೊರಗಡೆ ಬಿಟ್ಟಿದೆ. ಇನ್ನು ಬುಲ್ಸ್ ತಂಡ ತಂಡಕ್ಕೆ ರಿಟೈನ್ ಮಾಡಿಕೊಂಡಿರುವ ಪ್ರಮುಖ ಪ್ಲೇಯರ್ಸ್ಗಳು ಅಂದರೆ ಪಾರ್ಥಿಬನ್ ಸುಬ್ರಹ್ಮಣಿಯನ್, ಸುಶೀಲ್ ಮತ್ತು ರೋಹಿತ್ ಕುಮಾರ್. ಇವರಾದ ನಂತರ ಸೌರಭ್ ನಂದಾಲ್ ಅವರನ್ನು ರಿಟೈನ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡಿದ್ರು ಮತ್ತು ರಿಟೈನ್ ಕೂಡ ಮಾಡಿಕೊಂಡ್ರು. ಇವರ ಜೊತೆಗೆ ಆದಿತ್ಯ ಶಂಕರ್ ಪಾವರ್, ಅಕ್ಷಿತ್, ಅರುಲ್ನಾಥ್ ಬಾಬು, ಪರ್ತಿಕ್ ಸೇರಿದಂತೆ ಎಂಟು ಆಟಗಾರರನ್ನು ಬೆಂಗಳೂರು ಬುಲ್ಸ್ ತಂಡ ರಿಟೈನ್ ಮಾಡಿಕೊಳ್ತು. ಹಾಗೆಯೇ ಈ ವರ್ಷ ಯಂಗ್ಸ್ಟಾರ್ಗಳ ಲಿಸ್ಟ್ನಲ್ಲಿ ಮತ್ತೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ನಾಲ್ಕು ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಮಂಜಿತ್ ಠಾಕೂರ್, ಲಕ್ಕಿ ಧನಕರ್, ಪಂಕಜ್ ಮತ್ತು ಚಂದ್ರ ನಾಯಕ್ ಎಂಬ ನಾಲ್ಕು ಯಂಗ್ಸ್ಟಾರ್ಗಳನ್ನು ಸೇರಿಸಿ ಬುಲ್ಸ್ ತಂಡ ಒಟ್ಟು ಹನ್ನೆರಡು ಆಟಗಾರರನ್ನು ತಂಡದಲ್ಲಿ ಉಳಿಸ್ಕೊಂಡಿದೆ. ಇದು ಬೆಂಗಳೂರು ಬುಲ್ಸ್ ತಂಡ ಸದ್ಯಕ್ಕೆ ಉಳಿಸ್ಕೊಂಡಿರುವ ಹನ್ನೆರಡು ಆಟಗಾರರ ಪಟ್ಟಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ರಿಲೀಸ್ ಪ್ಲೇಯರ್ಸ್ಗಳ ಪಟ್ಟಿ ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿಯಾದ ಹೆಚ್ಚಿನ ಪ್ರೋ ಕಬಡ್ಡಿ ಅಪ್ಡೇಟ್ಸ್ಗಳು ನಿಮಗೆ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಜೊತೆಗೆ ಬೆಲ್ ನೋಟಿಫಿಕೇಷನ್ನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.